ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆಯಿಂದ ಬೀದರ್ ಜಿಲ್ಲೆಯಲ್ಲಿ, ವಿಶೇಷವಾಗಿ ಬೀದರ್ನಲ್ಲಿ ಗಣೇಶ ಹಬ್ಬ ಬಹಳ ವಿಜೃಂಭಣೆಯಿಂದ ನಡೆದು ಬಂದ ಇತಿಹಾಸ ಇದೆ. ಬೀದರ್ನಲ್ಲಿ ಈ ಸಲವೂ ಪ್ರತಿ ವರ್ಷಕ್ಕಿಂತಲೂ ಹೆಚ್ಚು ಉತ್ಸಾಹದಲ್ಲಿ ಜನ ಇದ್ದಾರೆ. ಸಾರ್ವಜನಿಕ ಗಣೇಶ್ ಮಂಟಪಗಳು ಅತ್ಯಾಕರ್ಷ ಅತ್ಯಾಕರ್ಷಕವಾಗಿ ಅಲಂಕೃತಗೊಂಡಿವೆ. ವಿಭಿನ್ನ ಮಾದರಿಯ ದೇವಸ್ಥಾನಗಳ ಛಾಪು ಮೂಡಿಸ್ತಕ್ಕಂಥ ಗಣೇಶ್ ಪೆಂಡಾಲ್ಗಳು ಸಿದ್ಧಗೊಂಡಿವೆ. ನಗರದಲ್ಲಿ ನಾಳೆ ಸುಮಾರು ಎರಡು ನೂರಕ್ಕೂ ಜಾಸ್ತಿ ಸಾರ್ವಜನಿಕ ಗಣೇಶ್ ಪ್ರತಿಷ್ಠಾಪನೆಗೊಳ್ತಾ ಇವೆ. ಗಣೇಶ್ ಮಹಾಮಂಡಳಿಯು ಎಲ್ಲ ಗಣಪತಿಗಳ ಮಹಾಮಂಡಲ ವತಿಯಿಂದ ಅಭಿನಂದನೆ ಸಲ್ಲಿಸ್ತೀವಿ. ಈ ಐದು ದಿನ ಭಾಳ ಜಾಗೃತೆಯಿಂದ ಮತ್ತು ಉಲ್ಲಾಸದಲ್ಲಿ, ಉತ್ಸಾಹದಲ್ಲಿ ಮೈ ಮರೆತು ಯಾವುದೇ ಅವಘಡ ಮಾಡಿಕೊಳ್ಳದೆ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಜಿಲ್ಲಾಡಳಿತ ಸೂಚಿಸಿದ ಮಾರ್ಗಸೂಚಿಯಂತೆ ಅಳವಡಿಸಿಕೊಂಡು ಮಹಾಮಂಡಳಿ ಸೂಚಿದ ಸೂಚಿಸಿದ ಎಲ್ಲ ನಿಯಮಗಳನ್ನು ಪಾಲಿಸಿ ಐದು ದಿನ ಶ್ರದ್ಧೆ ಭಕ್ತಿಯಿಂದ ಗಣೇಶ ಹಬ್ಬ ಆಚರಿಸೋಣ. ನಗರದಲ್ಲಿ ಒಂದು ಹೊಸ ಬಾಂಬೆ ಮಾದರಿಯಲ್ಲಿ ಬೀದರ್ನಲ್ಲಿ ಗಣೇಶೋತ್ಸವ ಉತ್ಸವ ನಡೆದು ಬಂದಂಥ ಇತಿಹಾಸ ಇದೆ. ಈ ಸಲನೂ ನಾವು ಜಿಲ್ಲಾಡಳಿತದ ಜೊತೆ ಸಭೆಗಳಾಗಿವೆ. ಇವತ್ತು ಉಸ್ತುವಾರಿ ಮಂತ್ರಿಗಳ ಜೊತೆಯೂ ಸಭೆ ಇದೆ. ಎಲ್ಲರೂ ಸೇರಿಕೊಂಡು ಈ ಸಲ ಪ್ರತಿ ಸಲದಕ್ಕಿಂತಲೂ ಹೆಚ್ಚು ಉತ್ಸಾಹದಿಂದ ಗಣೇಶ ಹಬ್ಬವನ್ನು ಆಚರಿಸೋಣ.